ನೀವೇನಂದ್ರಿ?
ಕಾಕ, ನಿನಗೊಂದು ಇಲ್ಲ ಕಾಕ, ಇಲ್ಲಿ ಕೇಳಿಲ್ಲ, ನಿನಗ ನಾ ಗೌರವ ಕೊಟ್ಟು ಮಾತಾಡ್ತೇನೆ ಇರ್ತಾನ ನಾನು.
ಇಲ್ಲಿ ಜ್ಞಾನ ಜಗಳದ ಹಂಗಂತೇಳಿ ಯಾರು ಹೊಡೆದಾಡಲ್ಲ, ಯಾರು ತಲೆ ಕೆಡಿಸ್ಬೇಡ್ರಿ. ನೀವು ಹುರಿನೂ ಹಾಕ್ಲಕ್ ಹೋಗ್ಬೇಡ್ರಿ, ನಿಮ್ ಹುರಿಗೆ ನಾವು ತಲೆ ಕೆಡಿಸ್ಕೊಳಲ್ಲ. ಇರ್ಲಿ, ನೀವು ಕೇಳೋ ಪ್ರಶ್ನೆ ಇನ್ನೊಮ್ಮೆ ಹೇಳ್ಬೇಕು ದೈವಗ. ಆಮೇಲೆ ಇವು ನಮಗಂತ ಗೊತ್ತ, ಇವ್ರಿಗಂತ ಗೊತ್ತದ, ಮಾಸ್ತರ್ಗ ಗೊತ್ತದ, ನಿಮಗೂ ಗೊತ್ತದ. ಏನ್ ಮಾತಾಡ್ತೀರ ಅವ್ರಿಗೆ ಗೊತ್ತಾಗ್ಬೇಕಲ್ಲ, ಅವ್ರು ನಿಮಗ್ ಮಾತಾಡಿ ಕೊಡಲಾಗ್ಯಾರ. ನಿಮ್ಮ ಏನ್ ಪ್ರಶ್ನೆ ಹೇಳ್ರಿ, ಯಾವ ಪ್ರಶ್ನೆಗೆ ಇವ್ರು ಜೀವಮಾನ ಇರುತ್ತನ ಈ ಕಂಡಕ್ಟರ್ ಮಾಸ್ತರ್ ಸಂಗಮೇಶ್ ಮಾಸ್ತರ್ ಹೇಳ್ಬೇಕು ಅನ್ನೋದು ಇನ್ನೊಂದ್ಸಲ ದೈವಕ್ಕೆ ಹೇಳ್ರಿ, ಇವ್ರಿಗೆ ಬೇಡ, ದೈವಕ್ಕೆ ಹೇಳ್ರಿ.
ಇಲ್ಲೇ ನಿಂದ್ರಿ ಸರ್ ನೀವು ದಯವಿಟ್ಟು. ಏನು ಪ್ರಶ್ನೆ ಆಗಿತ್ತಂದ್ರ, ಅಕ್ಕ ನೇಳ ಮಾಯವ್ವ.
ಹೌದೌದು.
ಬೀರದೇವರು ಬಾಳ ಬರಮದೇವರ ಕಂದ ಶಿವರಾಮದೇವಿ ಶಿಟ್ಟ ಕಳಿವಿನ ಕನ್ಯಾಕಾಮನೆ ಭಾಗ್ಯ ಬಂಕನ ತಂಡದು ನನ್ನಪ್ಪ ಲಿಂಗ ಬೀರದೇವರ.
ಹೌದು.
ಲಿಂಗ ಬೀರದೇವರಿಗ ಅಕ್ಕ ನೇಳ ಮಾಯ ನೋಡ್ದ ಹಸಿರಂಗಿಯನ್ನು ತಂದು ಬೀರದೇವರು ಉಳಿಸಿದಳು.
ಹೌದೌದು.
ಆ ಹಸಿರಂಗಿ ನೇದಿರ್ತಕ್ಕಂತ ನೇಕಾರನ ಹೆಸರೇನು ತಗೊಂಡು ಕೇಳೀನಿ.
ಹಾ.
ಯಾಕ್ರಿ?
ಹೌದು.
ಓಕೆ ರೀ. ಅವ್ರ ಏನ್ ಹೇಳ್ಯಾರ? ಸಿಂಪಿಗೇರಿ ಬಸಣ್ಣ ಭೀಮಣ್ಣ ಹೇಳಿದ್ರಿ. ಓಕೆ ರೀ ಸರ್.
ನೇಕಾರ ಅಂದಿಲ್ರಿ ನೀವು.
ಟೇಲರ್, ಟೇಲರ್, ಅದೇ Tailor, tailor.
ಇಲ್ಲ, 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 ಇಲ್ಲ. ಅದು ಗೊತ್ತಿರ್ಬೇಕು.
Tailor, tailor, okay okay, tailor sir.
ಹಸರಂಗಿ ಹೊಲಸತಕ್ಕಂತ Taylor.
Tailor, tailor, tailor.
ಇವ ನಮ್ಮ ಹುಡುಗ ಹಿಂದ ಟೇಲರ್ ತಂದ ಹೊರ ಟೇಲರ್.
ಹಾ, ಟೇಲರ್, ಟೇಲರ್. ಹಾ ಹಾ, ಇದಕ್ಕೆ ನೀವು ಮಾತಾಡಿದಾರ ಸರ್, ಅವ್ರ ಕೈ ನೀವು ಗಾಯಕರು ನಮ್ಮ ಕಡೆ ಬರಬೇಡ್ರಿ.
ಇಲ್ಲ.
ನೀವು ನೀವು ಏನೋ ಮಾತಾಡಬೇಡ ಸರ್, ನೀವು ಬಿಟ್ಟು ಬಿಡ್ರಿ, ನೀವು ಒಟ್ಟ ಮೈಕಿ ಹಿಡಿಬೇಡ್ರಿ ಸರ.
ಮಾತಾಡಲ್ರಿ. ತಡ್ರಿ.
ನಾವು ನೋಡ್ರಿ, ನಿಮ್ಗೆ ಒಂದ್ ಮಾತು, ನಿಮ್ಗ ಒಂದು ಸ್ಥಾನ ಕೊಟ್ಟೈತಿ, ಅಲ್ಲೇ ಉಳ್ಕೋಬೇಕ. ನೀವು ಏನೋ ಮಾತಾಡೋ ಅವಶ್ಯಕತೆ ಇಲ್ಲ. ಅವ್ರ ಕೈ ಕೊಡ್ರಿ, ಅವ್ರ್ ಮಾತಾಡ್ಲಿ.
ನಾ ಮಾತಾಡಲ್ರಿ.
ಸರ್. ಸರ, ನಾ ನಿಮಗೊಂದು ರಿಕ್ವೆಸ್ಟ್ ಮಾಡ್ಕೊಂಡು ದೈವಿಕ ಅಲ್ಲ ಸರ್.
ನಿಮಗೆ ಹೇಳ್ತಿಲ್ಲ, ದೈವಿಕ ಮಾತಾಡತ್ತೀನಿ. ದೈವಿಕ ನಿಮ್ಮ
ನಾವ್ ಒಂದ್ ಮಾತು ಹೇಳ್ತೀನಿ, ಆಚೆ ಕಡೆ ಮಾಸ್ತರ್ ಮೈಕ್ ತಗೊಂಡಾರಿಲ್ರಿ?
ನಿಮಿಷ ಹೇಳಿಲ್ಲ.
ಮೈಕ್ ತಗೊಂಡಾರಿಲ್ಲ ಹೇಳ್ರಿ.
ನಾ ಏನು ಮಾತಾಡಿಲ್ಲ.
ಸರ್, ನೀವೇನ್ ಹೇಳತ್ ಪ್ರಶ್ನೆ ಏನಂದ್ರೆ ಹೇಳಿನಿಲ್ರಿ.
ನಿಮಗೆ ಹೇಳತ್ ನಮ್ ದೈವ ತಿಳಿಯಲಿಲ್ಲ.
ನೀವು ದೈವಿಕ ಅಲ್ಲ, ನಾ ಇನ್ನ 10 ಸರಿ ಹೇಳ್ತೀನಿ ದೈವಕ್ಕ, 100 ಸರಿ ಹೇಳ್ತೀನಿ, ನೀವು ಕೇಳಬ್ಯಾಡ್ರಿ. ಆ ಮಾಸ್ತರ್ ಅದ ನನಗದ. ನೀವೇನ ನಮ್ಮ ಗಾಯಕ ನಿಮಗೆ ಏನಾರ ಅಂದಾರೇನ್ರಿ? ಇಲ್ಲ. ಆ ಮಾಸ್ತರ್ ನನಗ 10 ಕೇಳಿ, ನಾ ಅವ್ನಿಗೆ ಕೇಳ್ತೀನಿ. ಬರ್ತಿತ್ತು ಬರ್ತಾ ಇರ್ಲಿಕ್ಕಿಲ್ಲಪ್ಪ, ನನಗೆ ಹಿಂಗಾದ ಹೇಳ್ತೀವಿ. ಹಾ, ಮಾತಾಡ್ರಿ.
ನೋಡ್ರಿ, ಬೀರ್ ದೇವರ ಅಂಗಿ ಒಂದು ಪ್ರಶ್ನೆ ಕೇಳಿರಿ. ಬೀರ್ದೇವ್ರ ಅಂಗಿ ಬದಲ್ದಾಗ ಪುರಾಣದಾಗ ಕೆಲವೊಂದು ಪುರಾಣಕಾರ ಏನ್ ಬರ್ತಾರ, ಬಸಪ್ಪನು ಟೇಲರ್ ಹೋದ ಅಂತೇಳಿ ಒಬ್ಬ ಪುರಾಣದಾಗ ಅದಾವ. ಮತ್ತು ಹುಲಜಂತಿ ಮಠಮನೆಯವ್ರು ಏನ್ ಹೇಳ್ತಾರ, ಯಾವ ಟೇಲರ್ ಇಲ್ಲ, ಯಾರು ಹೊಲಿಸಿಲ್ಲ, ಅದನ್ನ ಮಾಯಕ್ಕನೇ ಹಸ್ತ ತಾನು ಹಸ್ತದಿಂದ ಹೊಲ್ದಾಳ ಅಂತ ಹೇಳಿ ಇದು ಹುಲಜಂತಿ ಶಾಖದವ್ರು ಹೇಳ್ತಾರ.
ಆಯ್ತ್ರಿ, ಮುಗಿತ್ರಿ?
ಮುಗೀತು.
ಹಾ, ಓಕೆ. ನಿಮ್ಮ ಹುಲಜಂತಿ ಅವ್ರು ಹೇಳಿದ್ರು ಓಕೆನಾ? ನಿಮಗೊಂದು ಮಾತು ಕೇಳ್ತೀನಿ. ಮಕನಾಪುರದಾಗ ಒಬ್ಬಾಕೆ ಹೆಣ್ಣು ಮಗಳು ವಚನ ಸಂಗ್ರಹ ಮಾಡ್ಕೊಂಡಾಳ, ವಚನ ಸಾಹಿತ್ಯ ಮಾಡ್ಕೊಂಡ, ಬೇರೆ ಊರ ನನ್ಕೊಂಡ ಅಂತ ಹೇಳಿರಿ.
ಹೌದು.
ಮಕನಾಪುರದಾಗ ನಾ ಫೋನ್ ಹಚ್ಚಿ ಕೊಡ್ತೇನೆ ಈಗ.
ಹೌದು.
ಅವ್ರ ಮಕನಾಪುರದಾಗ ಇಲ್ಲ ಅಂದ್ರ ನೀವು ಅದಕ್ಕೆ ಏನ್ ಕೊಡೋರು?
ಅದಕ್ಕೆ ನಾವು ದಾಖಲೆ ಕೊಡ್ತೇವಲ್ರಿ ಅದಕ್ಕ.
ಏನ್ ದಾಖಲೆ ಕೊಡ್ತೀರಿ? ದಾಖಲೆ ಬೇಡ, ಮಕನಾಪುರ ಒಡೆಯರಿಗೆ ಫೋನ್ ಮಾಡಿ ಸರ್. ನೀವು ದಯವಿಟ್ಟು ಸರ್.
ಒಂದ್ ನಿಮಿಷ.
ನೀವು ಮಾತಾಡ್ಬೇಡ್ರಿ ಸರ್.
ನಾನ್ ಕೇಳಿ ನೀವು.
ಸರ್, ನೀವು ಮಾತಾಡ್ಬೇಡ್ರಿ.
ಒಂದೊಂದ್ ಚರ್ಚೆ ಮಾಡ್ರಿ.
ಚರ್ಚೆ ಅಲ್ಲ ಸರ್.
ಮೊದಲು ಬೀರ್ ದೇವ್ರದು ಹಸಿರಂಗಿದ್ ಮುಗಿಸ್ರಿ.
ನಾ ಮುಗಿಸ್ತೇನ್ರಿ. ಅವನಿಗೆ ಸರ್, ಅವ್ರಿಗೆ ನೆನಪಿರ್ಬೇಕು, ನನ್ನ ಪ್ರಶ್ನೆ ನೆನಪಿರ್ಬೇಕಿಲ್ರಿ? ನನ್ನ ಪ್ರಶ್ನೆ ನೆನಪಾಗ್ಬೇಕಿಲ್ರಿ?
ಮಾಸ್ತರ, ಒಂದ್
ಸರ, ನಾ ಹೇಳ್ದ ಅರ್ಥ ಆಗ್ತದಿಲ್ರಿ?
ಒಂದ್ ನಿಮಿಷ ತಡ್ರಿ, ನಾ ಹೇಳ್ತೀನಿ ನಿಮಗ.
ಫಸ್ಟ್ ನಾ ಕೇಳಿನಿಲ್ರಿ.
ಒಂದ್ ನಿಮಿಷ ರೀ, ನೀವು ನಮ್ಗೆ ಅತಿಥಿಗಳು, ಅರ್ಥ ಮಾಡ್ಕೊಡಿ ಮೊದಲು.
ಸರ್.
ಸರ್ ನಿಂದ್ರಿ, ಸರ್ ಏನಂತಾರ?
ನಮಗ ನೀವು ನಮ್ಮ ಊರಿಗೆ, ನಮ್ಮ ಸಂಘಕ್ಕ, ನಮ್ಮ ದೈವಕ್ಕ, ನಮ್ಮ ಕಮಿಟಿಗೆ ಅತಿಥಿಗಳು ನೀವು.
ಹೌದು.
ನಿಮಗ ನಾವು ಅಲ್ಲಗಳೆಯಲ್ಲ. ಕೇಳ್ರ, ಅಲ್ಲಗಳೆಯಂಗಿಲ್ಲ.
ಹೇಳ್ರಿ.
ಒಂದೊಂದು ಪ್ರಶ್ನೆ ಕ್ಲಿಯರ್ ಮಾಡಿದ್ರಿ ಅಂದ್ರ ದೈವಕ್ಕೆ ತಿಳಿತದ. ಇಬ್ರು ಹೇಳ್ತೀನಿ ನಾನು, ನಿಮ್ಗೆ ಅಟ್ಟೆ ಅಲ್ಲ. ನೀವು ನಿಮ್ಗೆ ಅಟ್ಟೆ ಹೇಳ್ತಾರ, ಮೈಕ್ ತಗೋಬಾರ್ದು, ನೀವು ಗಾಬರಿ ಆಗ್ಬೇಡ್ರಿ.
ನಾವು ಗಾಬರಿ ಅದು ಸುಳ್ಳು ಸರ್.
ಒಂದ್ ನಿಮಿಷ ತಡ್ರಿ. ಬೀರ್ ದೇವ್ರಿಗೆ ಕಸಿ ಅಂಗಿ ಹೊಲ್ಸುದು ಅದು ಮುಗಿಸ್ರಿ, ಆಮೇಲೆ ಮತ್ತೆ ಒತ್ತಡ ಸಾಹಿತ್ಯ ಬರ್ರಿ. ಇಬ್ಬರಿಗೂ ಹೇಳ್ತೀನಿ ನಿಮ್ಗೆ ಅದು.
ಓಕೆ, ಅವ್ರ ಏನಂತಾರ, ಹುಲಿಜಂತಿ ಅವ್ರು ಹಿಂಗ ಬರ್ದಾರ ಅಂತ ಹೇಳ್ತೀರಿ. ಕರೆ ನಮ್ಮ ಪ್ರಕಾರ
ಸದ್ಯ ನಾವು ಹುಲಿಜಂತಿ ಫೋನ್ ಹಚ್ಚಿ ಸಿದ್ಧಾಂತ ಮಾಡಿಸ್ತೀವಿ ಮತ್ತ.
ಇಲ್ಲಿ ಕೇಳ್ರಿ ಸರ್, ಮುಗಿತೇನಿಲ್ಲ. ನೀವು ಸಿಂಪಗೇರಿ ಬಸಣ್ಣ ತಂದಿರಿ. ನೀವು ಹೊಲದನ ಅದು ತೋರಿಸ್ರಿ ನನ್ನ ಬುಕ್ದಾಗ.
ಕೆಲವೊಂದು ಪುರಾಣಕಾರ ಬರ್ದಿದ್ದಾರೆ.
ಸರ, ಪುರಾಣಕಾರ ಅಂದ್ರೆ ಅದು ತೋರಿಸ್ರಿ.
ನಾವು ಅದಕ್ಕೆ ಒಪ್ಪೋದಿಲ್ಲ.
ನೀವು ಅದು ತೋರಿಸಿದ್ರಪ್ಪ ಅಂತಂದ್ರ, ಇಲ್ಲಿ ನೋಡಿ ಸರ್, ಅದು ತೋರಿಸಿದ್ರೆ ಸರ, ನಾನು ನಿಮ್ಮ ಮೂಲ ಮಠ ಮನೆಗೆ ಫೋನ್ ಮಾಡ್ತೇನೆ.
ವಿಷಯ. ಮೂಲ ಮಠ ಮನೆ ನಾನೇ.
ನಿಮ್ಮ ಬೀರದೇವರ ಗದ್ದಿಗೆ ಪೂಜಾರಿಗೆ ಫೋನ್ ಮಾಡ್ತೇನೆ. ಅವ್ರ ಫೋನ್ ಹಚ್ಚಿದೆ ಸಿಂಪಗೇರಿ ಬಸಣ್ಣ ಅಲ್ಲ ಬ್ಯಾರೆ ಅಂತ ಹೇಳಿದ್ರ ಓಕೆನಾ?
ನೋಡ್ರಿ, ಮೂಲ ಮಠ ಮನೆಯವರು ಮಾಯಕ್ಕನೇ ಹೊಲ್ದು ಕೊಟ್ಟಾರ ಸಿದ್ಧಾಂತ.
ಸರ, ನೀವು ಬುಕ್ ಹೆಸರು ಯಾಕೆ ಹೇಳಿದ್ರಿ? ಬರೀ ಸಿದ್ಧಾರ್ಥಿಗೆ ಹೇಳ್ಬೇಕಾಗಿತ್ತು.
ಹೆಸರು ಹೇಳಿಲ್ಲ, ಕೆಲವೊಂದು ಬುಕ್ದಾಗ
ಬರ್ದಾರತ್ತೆ, ಅದೇ ತೋರಿಸ್ರಿ. ಕೆಲವೊಂದು ಬುಕ್ನ ತೋರಿಸ್ರಿ.
ಬುಕ್ದಾಗ, ಕೆಲವೊಂದು ಬುಕ್ದಾಗ.
ಕೆಲವೊಂದು ಬುಕ್ದಾಗ ಏನ್ ಬರ್ದ ಅದೇ ತೋರಿಸ್ರಿ.
ಆದ್ರ ಅದನ್ನ ಒಪ್ಪಲ್ಲ ನಾವು.
ಸರ, ಅದು ಒಪ್ಪಲ್ಲ.
ಏನು ಒಪ್ಪೋದು? ನಾವು ಖರೆ ಮಾಡ್ತೇವೆ.
ಅದು ಸರ ನೋಡ್ರಿ, ನಾನು ಮಠ ಮನೆ ನೀವು ಮಾತಾಡಕತ್ತೀರಲ್ರಿ ನೀವು ಸರ, ನೀವು
ತಡ್ರಿ, ನಿಮ್ದು ಕರೆಕ್ಟ್ ಅದ, ನಿಮ್ದೇ ಕರೆಕ್ಟ್ ಅದ.
ಇಲ್ಲ, ಇಲ್ಲ, ನಂದು ಕರೆಕ್ಟ್ ಅಂತನಲ್ರಿ ನಾ.
ಏ ತಡ್ರಿ, ನೀ ಅಡ್ಡೆ ಮಾತಾಡ್ತಿರಲ್ಲ, ನಾ ನಿಮ್ದು ಕೇಳತ್ತಿಲ್ಲ.
ಮಾತಾಡ್ರಿ. ಮಾತಾಡ್ರಿ.
ಅಡ್ಡ ಮಾತಾಡ್ದಂಗಿಲ್ಲ. ಅವ್ರ ಏನಂತಾರ, ಸಿಂಪಿಗೇರಿ ಬಸಪ್ಪನ ಹೇಳಿರಿ, ಮೂಲ ಮಠ ಎರಡು ತರ ಹೇಳಿರಿಲ್ಲ. ಬುಕ್ನಾಗ ಐತೆ, ಹಿಂಗೈತೆ, ಬುಕ್ನಾಗ ತೋರ್ಸತ್ ಹೇಳ್ತಾರ ಅವ್ರು. ಏ ತಡಿ, ಕತೆ ಹೇಳ್ಬಿಡ್ರಿ ನೀವೆಲ್ಲ. ಇಲ್ಲಿ ಸಿಂಪಿಗೇರಿ ಬಸಪ್ಪ ಐತೆ, ಬುಕ್ನಾಗ ಐತೆ, ನೀವು ಬಾಯಲ್ಲಿ ಅಂದಿರಲ್ಲ, ತೋರ್ಸ್ಬೇಕಲ್ಲ.
ನೋಡ್ರಿ, ಬುಕ್ನಾಗ ಬರ್ದದ್ ನಾವು ಒಪ್ಪಲ್ಲ ಅದಕ್ಕ.
ಒಂದ್ ನಿಮಿಷ. ಏ ತಡಿ, ನೀವ್ ಮಾತಾಡ್ಬೇಡ್ರಿ ಅದಕ್ಕ.
ಸಿದ್ಧಾಂತ ಮಾಡಿ ತೋರ್ಸ್ತಾ ಅಟ್ಟೆ. ನಾವು ಸಿದ್ಧಾಂತ ಮಾಡಿ ತೋರಿಸ್ತೇವೆ, ಮಠ ಮನೆ ವಿಷಯ ಸಿದ್ಧಾಂತ ಮಾಡ್ತೇವೆ ಅಟ್ಟೆ.
ಅವರು ನಿಮ್ಮದೇ ಸಿದ್ಧಾಂತ ಹೇಳ್ತಾರ ಈಗ ಅವರು. ಬುಕ್ನಾಗ ತೋರ್ಸ ನಿಂದೇ ಖರೆ.
ಸರ್, 2 ನಿಮಿಷ ಮಾತಾಡಿ.
ಒಂದ್ ನಿಮಿಷ ತಡ್ರಿ, ಎಷ್ಟ್ ಅಡ್ಡೆ ಗಡಬಡ ಹೇಳತ್ತೀರಿ? ಗಡಬಡ ಆಗ್ಬಾರ್ದು ಮನುಷ್ಯ. ನೀವು ಗಡಬಡ ಆದ್ರೆ ಮತ್ತೆ ಪೇಚಿಗೆ ಬೀಳ್ತೀರಿ ನೋಡು. ಬುಕ್ನಾಗ ಬರ್ದಾರ ತಿಳಿಲ್ಲ, ಬುಕ್ನಾಗ ತೋರ್ಸ್ರ ಅಂತ ಹೇಳ್ತಾರ ಅವ್ರು. ಹೇಳ್ರಿ, ಯಾವ ಬುಕ್ನಾಗ ಅದ? ಏ ಮತ್ತ ನೋಡಿ ಹೇಳ್ತೀರಿ, ಹೇಳ್ರಿ. ಮತ್ತೆ ಮುಂದಿನ ಬಳ ಒಂದ್ ತೊಲಿ ಬಂಗಾರ ಹಾಕ್ತಾರ ನಿಮ್ಗೆ.
ನೋಡ್ರಿ, ಕೆಲವೊಂದು ಪುರಾಣಕಾರರು ಬರ್ದಾರ. ಆಮೇಲೆ ಜನಪದ ಸಾಹಿತ್ಯ ಒಳಗ ವೀರಣ್ಣ ದಂಡಿಯವ್ರು ಹಾಡ್ಯಾರ. ಅದಕ್ಕ ಮೂಲ ಮಠ ಮನೆಯವ್ರು ಅದನ್ನ ಅಲ್ಲಗಳಿತಾರ. ಮೂಲ ಮಠ ಮನೆಯವ್ರು ಕೇಳೋಣ ಏನ್ ಹೇಳ್ಯಾರ ನಮಗ? ಮಾಯಕ್ಕನ ಹೊಲ್ದಾರ ಅಂತ ಹೇಳ್ಯಾರ, ಮಾಯಕ್ಕ ಹೊಲ್ದಾರ ಅಂತ ನಾವು ಸಿದ್ಧಾಂತ ಮಾಡಿ ತೋರಿಸ್ತೀವಿ.
ಓಕೆ ಸರ.
ಅದ್ರ
ಜನಪದ ಸಾಹಿತ್ಯರು ವೀರಣ್ಣ ದಂಡಿಯವ್ರು ಬರ್ದಾರ ಒಪ್ಕೋತೀನಿ. ಮತ್ತ ನೀವು ಮೂಲ ಮಟ್ಟ ಮನೆಯವ್ರು ಆ ಬುಕ್ ಸುಳ್ಳು ಮಾಡ್ಬೇಕಾಗೈತಿ, ನೀವ್ ಯಾಕೆ ಆ ಬುಕ್ ಸುಮ್ ಬಿಟ್ರಿ?
ಅವ್ರು ವಿಮರ್ಶೆ ಒಳಗ್ ಸುಳ್ಳು ಮಾಡ್ಯಾರ್ರಿ.
ಮಾಡಿಲ್ಲ ಸರ್.
ವಿಮರ್ಶೆ ಒಳಗ್ ಸುಳ್ಳು ಮಾಡ್ಯಾರ.
ತೊಂಬರ್ರಿ ಬುಕ್, ತೊಂಬರ್ರಿ, ವಿಮರ್ಶೆ ಬುಕ್ ತೊಂಬರ್ರಿ.
ವಿಮರ್ಶೆ ಒಳಗ್ ಸುಳ್ಳು ಮಾಡ್ಯಾರ. ವಿಮರ್ಶೆ ಒಳಗ್ ಮಾಡ್ಯಾರ.
ಆ ಅಡಿಯಪ್ಪ ಮನೆ ವಿಮರ್ಶೆ ಬುಕ್ ತೊಂಬರ್ರಿ ಸರ್. ಆ ಪೇಜ್ ನಂಬರ್ ಹೇಳ್ರಿ, ನಾ ತರಿಸ್ತೇನೆ ಸರ.
ವಿಮರ್ಶೆ ಒಳಗ್ ಯಾವ್ಯಾವ ತಪ್ಪದಾವ, ಯಾವ ತಪ್ಪು ಮಾಡಿದ್ರು ಬರ್ದಾರೆ ಅವ್ರು.
ನಿಮ್ಗೊಂದು ಮಾತು ಹೇಳ್ರಿ, ನಿಮ್ಮವರೇ ಮೂಲ ತಳಪಾಯ ತಪ್ಪದ ಒಂದು ಮಾತು. ನಿಮ್ಮ ಅಡಿವಪ್ಪ ಮಾರಾರೇ ಎಷ್ಟೋ ಗ್ರಂಥ ಏನೇನೋ ಮಾಡಿ ಏನೇನೋ ಬರ್ದಾರ, ಹೌದಾ? ನೀವು ಅಕ್ಕಮ್ಮ ಅಂದ್ರೆ ನಂದೇನು ಒಪ್ಪಿಗೆ, ಅದಕ್ಕೂ ರೆಡಿನೇ. ನಂದೇನು ಗಂಟು ಹೋಗ್ತದ? ನಮ್ಮ ಅಪ್ಪನ ಮನೆ ಗಂಟೆ ಏನಾರು ಹೋಗ್ತದ? ಇಲ್ಲ. ನೀವು ಸಿಂಪಿಗೆ ಅದ್ರಾಗಿದ್ರ ಅದು ತಂದು ತೋರ್ಸ್ರಿ. ಇಲ್ಲ ನಮ್ಮವ್ರು ಹೇಳಿದೆ ಕರೆಕ್ಟ್ ಅಂದ್ರೆ ಮುಗೀತು, ನಿಮ್ಮದಕ್ಕೂ ನಾನು ರೆಡಿ ಸರ.
ಮಠಮಾನಿಯವ್ರು ಹೇಳಿದ್ದೆ ಕರೆಕ್ಟ್.
ಇಲ್ಲ ಇಲ್ಲ, ಮಠ ಮನೆ ಸಿದ್ಧಾಂತ ಮಾಡ್ರಿ, ಬುಕ್ ಸುಳ್ಳು ಮಾಡ್ರಿ
ಮಠಮಾನಿಯವ್ರು ಮಾಯಕ್ಕ ಹೋದ್ರ ಅದೇ ಕರೆಕ್ಟ್, ಅದೇ ಸಿದ್ಧಾಂತ. ಮಠಮಾನಿಯವರ ಸಿದ್ಧಾಂತ ಕರೆಕ್ಟ್, ವೀರಣ್ಣ ದಂಡೆ ಬರ್ದು ಸುಳ್ಳು ವಿಷಯ.
ಸರ. ಸುಳ್ಳು ಅದಿಲ್ರಿ.
ಒಂದು ಮಾಡ್ರ.
ಈ ಬುಕ್ ಬಂದ್ ಮಾಡ್ರಿ. ಯಾವ್ದು ಬುಕ್ ಹೆಸರು ಹೇಳ್ರಿ? ಜನಪದ ಹಾಲು ಮತ್ತು ಮಕ್ಕಳು, ಏನು ಜನಪದರ ಬಯಲ ಹಾಲು ಮತ್ತ ಇತಿಹಾಸ, ಏನು ಮತ್ತ ಹಾಲು ಮತ್ತ ಸಂಸ್ಕೃತಿ ಪದಕೋಸು, ಏನ ಯಾವ್ದು ಲಿಂಗದಾಳಿ ಹಾಲಪ್ಪ ಸರ್ ಬರ್ದದ್ದು ಜನಪ ಯಾವ ಅಂತೇಳಿ ಬಳ್ಳಾರಿ ಪ್ರಸ ಹಾಲು ಮತ್ತ ದೈವಗಳು, ಏನು ವ್ಯಾಸಂಗು ಅವ್ರು ಬರ್ದದ್ದು ಎಲ್ಲ ಬುಕ್ ಸುಳ್ಳು ಮಾಡ್ರಿ
ಆದ್ರೆ ಎಲ್ಲಾ ಬುಕ್ಗಳ ಬದಲ ಹೇಳೋದಲ್ಲ ನಾನು. ಆ ವಿಷಯ ಬದಲಾಗ ಆ ವಿಷಯ ಅದ್ರಾಗ ಸುಳ್ಳ.
ಸರ.
ಅಡಪ್ ಮಾರ ಏನ್ ಹೇಳ್ಯಾರಲ್ಲ ಅದು ಕರೆಕ್ಟ್.
ಸರ ನೀವು ಬುಕ್ ಬರ್ದಿರಿ ವಿನಂತಿ ಅದ, ನೀವು ಇಲ್ಲ ಇಲ್ಲಿ ಕೇಳ್ರಿ.
ಆ ವಿಷಯ ಮಾತ್ರ ಸಿದ್ಧಾಂತ ಮಾಡಿ ತೋರ್ಸಂದ್ರೆ ಅಡಪ್ ಮತ್ತೆ ಫೋನ್ ಹಚ್ತಾ ಕೇಳ್ಬಾರ. ಆದ್ರ
ಅಡ್ಯಾಪ್ ಮುತ್ತೆ ಯಾಕತ್ತೆ? ಅಡ್ಯಾಪ್ ಮುತ್ತಿನ ಬುಕ್ ಒಳಗೆ ಏಟ್ ತಪ್ಪಸ್ ತೋರ್ಸಿಲ್ರಿ ನಾ? ಮಾಯಂಗ್ರ ಅಮೋಘ ಅದು ಮತ್ತೆ ಇತಿಹಾಸ ಬೇರೆ ಅದಿಲ್ರಿ.
ನೋಡ್ರಿ, ಇತಿಹಾಸ ನೋಡ್ರಿ, ಯಾವ್ದು ಸುಳ್ಳು ಬರೀದಿಲ್ಲ, ಸುಳ್ಳು ಯಾವ್ದು ಬರಕ್ಕಾಗಲ್ಲ.
ಆ ಸರ ಸುಳ್ಳು ಅಲ್ರಿ ಸರ, ಒಂದ್ ಹೇಳಿ ಒಂದ್ ಒಪ್ಕೋರಿ
ಒಂದ್ ನಿಮಿಷ ನೋಡ್ರಿ, ಒಂದ್ ನಿಮಿಷ ಹೇಳ್ರಿ,
ಅಂದ್ರ ಸರ ಒಂದ್ ಮಿನಿಟ್ ರೀ, ನೀವೇ ಮಾತಾಡ್ ಸರ್, ಎರಡೇ ನಿಮಿಷ ಮಾತಾಡ್ತೇನೆ, ನೀವು ಮಾತಾಡ್ಬಿಡ್ರಿ ಸರ.
ಒಂದ್ ನಿಮಿಷ ಹೇಳ್ರಿ.
ನಂದು ನಿಮ್ಮ ಜೊತೆ ನನ್ ತಕರಾರಿಲ್ಲ. ಇದ್ರೊಳಗೆ ನಮ್ಮ ಹೊಲ ನೀವು ಕಸ್ಕೊಂಡು, ನಿಮ್ಮ ಹೊಲ ನಾವು ಕಸ್ಕೊಂಡಿಲ್ಲ. ಒಂದ ಮಾತಂದ್ರ ಮಂಗಳೇವಾಡ ತಾಲೂಕು ಹುಲಿಜಂತಿ ಪುಣ್ಯ ಅಡಿವಪ್ಪ ಮಾರ್ಯವ್ರು ಬರ್ದಾರ. ಅಕ್ಕ ಮಾಯವನೇ ಬೀರ ದೇವರ ಏನ್ ಮಾಡಿದ್ರಪ್ಪ ಅಂಗಿ ತಂದಕರ್ ಹೊಲಿಸಿನ ಅಂತ ಬರ್ದಾರ ನೀವ್ ಹೇಳ್ತೀರಿ, ಕರೆಕ್ಟ್ ಅಲ್ಲ. ನಮ್ಮ ಸಿದ್ಧಾಂತ ಮಂಗ ಹುಲಿಜಂತಿ ಅಡಿಯಪ್ಪ ಮಾರ ಐತರ್ತೀನಿ ಅಟ್ಟೆ ಹೇಳಿ ಮುಗಿದು ಹೋಗಿದ್ದ ನನ್ನ ಕೆಲಸ ಏನು ನಡೀತಿದ್ದಿಲ್ಲ. ನೀವು ಪುರಾಣ ತಿಳಿರಲ್ಲ, ಅದೊಂದು ಸುಳ್ಳು ಮಾಡಿ. ಅಡಿಯಪ್ಪ ಮರೆ ಫೋನ್ ಹಚ್ಚಿದೆ, ನಾನೇ ಹಚ್ಚಲ
ನೀವ್ ಎರಡ್ ತರ ನಾವ್ ಎರಡ್ ತರ ಹೇಳಿದೆವು.
ಇಲ್ಲ, ಪುರಾಣ ಅಡಿಯಪ್ಪ ಮರೆ ಹಚ್ತೀನ, ಅಡಿಯಪ್ಪ ಮರೆ ಫೋನ್ ಹಚ್ತೀನಿ.
ಹೋತಾಡ್ರಿ
ಇಲ್ಲದಮ್ಮ ಬುಕ್ ಸುಳ್ಳು ಅಂದ್ರಪ್ಪ ಅಂತಂದ್ರ
ಸುಮ್ಮನೆ.
ನೀವು ವಚನ ಬದ್ದದಾಗ ಎರಡ್ ತರ ನಾವ್ ಎರಡ್ ತರ
ಇಲ್ಲ ಸರ್, ನಿರ್ಣಯ ಮಾಡ್ರಿ
ತಡಿ ಒಂದ್ ನಿಮಿಷ.
ನೀವು ವಚನ ಬದ್ದದಾಗ ನೀವು ಎರಡ್ ಹೇಳಿದ್ ನಾವ್ ಎರಡು ಹೇಳಿದೆವು.
ಏ ತಡಿಯಪ್ಪ ಒಂದ್ ನಿಮಿಷ.
ನೀವು ವಚನ ಒಂದೇ ಹೇಳ್ಬೇಕಾಗಿತ್ತು, ಎರಡ್ ಯಾಕೆ ಹೇಳಿದ್ರಿ?
ಏ ತಡಿ ಒಂದ್ ನಿಮಿಷ. ಗಪ್ಪ.
ನೀವು ವಚನದಾಗ ಎರಡು ಹೇಳಿ, ನಾವ್ ಎರಡು ಹೇಳಿದೆವು. ಅದಕ್ಕೆ ನೀವು ಒಂದೇ ಹೇಳ್ಬೇಕಾಗಿತ್ತು, ವಚನದಾಗ ಎರಡು ಹೇಳಿದ್ರಿ. ನೀವು ವಚನದಾಗ ಎರಡು ಹೇಳಿರಲ್ಲ, ನಾವ್ ಎರಡು ಹೇಳಿದೆವು.
ಸರ್, ನೀವು ಮಾತಾಡ್ರಿ.
ನೀವು ಒಂದೇ ಹೇಳ್ಬೇಕಾಗಿತ್ತು, ನೀವು ಒಂದೇ ಹೇಳ್ಬೇಕಾಗಿತ್ತು, ವಚನದಾಗ ಎರಡು ಹೇಳಿದ್ರಿ ನೀವು.
ಅದಕ್ಕೂ ಹೇಳ್ತೇನೆ ಸರ್.
ಅಲ್ರಿ, ಎಲ್ಲರೂ ಕಪ್ಪಿರಿ ಜಲ್ತಾರ್ರಿ. ಹಂಗಲ್ರಿ, ಹಾಲು ಮತಕ್ ಪುರಾಣ ಯಾವೂ ಇಲ್ಲ, ಯಾವ ಹಾಲು ಮತಕ್ ಪುರಾಣ ಯಾವೂ ಇಲ್ಲ.
ಇಲ್ಲ ಅಂದ್ರೆ ಅಡ್ಯಾಪ್ ಮಾಡಿ ಬರೋ ಸುಳ್ಳು ಮಾಡಿಬಿಡ್ರಿ.
ಆ ಮಂದಿ ಮತಗೊಂಡು ಮತ್ತೆ ಮಾಡೋದು ಸುಳ್ಳು ಮಾಡ್ತೀರಿ ನೀವು.
ಯಾರೇ ಅವ್ರ ಮೊಟ್ಟ ಮನೆ ಅವ್ರು ಬರ್ದಾರ, ನಮ್ಮ ಮೊಟ್ಟ ಮನೆಯವ್ರು ಸಿದ್ಧಸಿರಿ ಬರ್ದಾರ, ಹೌದ್ರಿ?
ನೀವು ಜಲ್ತಾಡ್ರಿ.
ಒಪ್ಕೆ ಹೇಳಿ ಕೇಳಿ ಒಂದ್ ಮಾತ್ರಿ. ಅಡಿಯಪ್ಪ ಮರೆ ಬರ್ದ ಸುಳ್ಳು ಮಾಡಿದ್ರೆ ನಾನು ಸುಳ್ಳು ಮಾಡಿಸ್ತೇನ್ರಿ. ಅವ್ರ ಬಂದಿರ್ ಸುಳ್ಳು ಅಂತ ಹೇಳ್ರಿ. ಅವ್ರ ನಮ್ಮಪ್ಪ ಮದ್ಗೊಂಡು ಮತ್ತೆ ಲಿಂಗದ ಆಗಿ ಹೋಗ್ಯಾರ.
ಈಗ ನೀವೇನಂದ್ರಿ, ಯಾರು ಬರ್ದಿಲ್ಲ.
ಅಲ್ಲ, 18 18 ಪುರಾಣ ಬರ್ತಾರ. ಯಾಕೆ ಮಾತಾಡ್ತೀರಿ ನೀವು? ನಿಮಗೇನು ಮಣ್ಣು ಗೊತ್ತಿಲ್ಲ ಇಬ್ಬರಿಗೂ. ನೀವು ಮಾತಾಡಕ್ ಹೋಗ್ಬೇಡ್ರಿ. ಏನ್ ಪುರಾಣ ಮಾತಾಡ್ತೀರಿ ನೀವು?
ಕಾಕ, ನಿನಗೊಂದು ಇಲ್ಲ ಕಾಕ, ಇಲ್ಲಿ ಕೇಳಿಲ್ಲ. ನಿನಗ ನಾ ಗೌರವ ಕೊಟ್ಟು ಮಾತಾಡ್ತೇನೆ ಇರ್ತಾನ ನನ್ನ ಬಾಯಿ.